Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ, ಆತನ ನಾಮವನ್ನು ನಾವು ಮೇಲಕ್ಕೆತ್ತುವ, ಘನಪಡಿಸುವ. ಬನ್ನಿ, ನಾವು ವಾಕ್ಯಕ್ಕೆ ಹೋಗುವ ಮುಂಚೆ ಆರಾಧನೆಯೊಡನೆ ನಾವು ವಾಕ್ಯವನ್ನು ಧ್ಯಾನ ಮಾಡುವ.
ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಮುಂಜಾನೆ ಹೊತ್ತು ನಾವು ದೇವರನ್ನು ಪೂರ್ಣ ಮನಸ್ಸಿನಿಂದ ಆತನನ್ನು ಆರಾಧಿಸುವ. ಆತನೇ ನಮ್ಮನ್ನು ಅನುದಿನವೂ ನಡೆಸುವ ದೇವರು, ನಮ್ಮನ್ನು ಕಾಯ್ದು ಕಾಪಾಡುವ ದೇವರು ಆತನೇ ಆಗಿದ್ದಾನೆ. ಆತನಿಗೆ ನಾವು ಮನಪೂರ್ವಕವಾಗಿ ಆರಾಧಿಸುವ. ಓ ನೀನೇ ನನ್ನ ಬಂಡೆಯು, ಕೋಟೆಯು, ದುರ್ಗವು, ನೀನೇ ನನ್ನ ದೇವರು, ತಂದೆಯು, ಕರ್ತನು, ನೀನೇ ನನ್ನ ಎಲ್ಲವೂ, ನೀನೇ ನನ್ನ ಎಲ್ಲವೂ. ಓ ನೀನೇ, ನೀನೇ ನನ್ನ ಎಲ್ಲವೂ. ಓ ನೀನೇ, ನೀನೇ ನನ್ನ ಎಲ್ಲವೂ. ಯೇಸು ನನ್ನ ಒಡೆಯನು, ರಕ್ಷಕನು, ಆಶ್ರಯವು. ಯೇಸು ನನ್ನ ಆರೋಗ್ಯವು, ಬಲವು, ಶಕ್ತಿಯು, ನೀನೇ ನನ್ನ ಎಲ್ಲವೂ, ನೀನೇ ನನ್ನ ಎಲ್ಲವೂ. ಓ ನೀನೇ, ನೀನೇ ನನ್ನ ಎಲ್ಲವೂ. ಓ ಯೇಸುವೇ, ನೀನೇ, ನೀನೇ ನನ್ನ ಎಲ್ಲವೂ. ಯೇಸು ನನ್ನ ಮಾರ್ಗವು, ಸತ್ಯವು, ಜೀವವು. ಯೇಸು ನನ್ನ ನಂಬಿಕೆಯು, ನಿರೀಕ್ಷೆಯು, ಪ್ರೀತಿಯು. ನೀನೇ, ನೀನೇ ನನ್ನ ಎಲ್ಲವೂ. ನೀನೇ ನನ್ನ ಎಲ್ಲವೂ. ಓ ನೀನೇ, ನೀನೇ ನನ್ನ ಎಲ್ಲವೂ. ನೀನೇ, ನೀನೇ ನನ್ನ ಎಲ್ಲವೂ. ನೀನೇ, ನೀನೇ ನನ್ನ ಎಲ್ಲವೂ. ಓ ನೀನೇ, ನೀನೇ ನನ್ನ ಎಲ್ಲವೂ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂಥ ದೇವರ ವಾಕ್ಯದ ಭಾಗ ಲೂಕನು ಬರೆದ ಸುವಾರ್ತೆಯಲ್ಲಿ 5ನೇ ಅಧ್ಯಾಯ 15 ಮತ್ತು 16ನೇ ವಚನ, Luke chapter 5:15 to 16. ಇದನ್ನು ನಾನು ಓದ್ತೇನೆ. ಆದರೂ ಆತನ ಸುದ್ದಿಯು ಮತ್ತಷ್ಟು ಹಬ್ಬಿತು ಮತ್ತು ಜನರು ಆತನ ಉಪದೇಶವನ್ನು ಕೇಳುವುದಕ್ಕೂ ತಮ್ಮ ತಮ್ಮ ಜಾಡ್ಯಗಳನ್ನು ವಾಸಿ ಮಾಡಿಕೊಳ್ಳುವುದಕ್ಕೂ ಗುಂಪು ಗುಂಪಾಗಿ ನೆರೆದರು. ಆತನಾದರೂ ಅರಣ್ಯ ಪ್ರದೇಶಗಳಿಗೆ ಹೋಗಿ ದೇವರ ಪ್ರಾರ್ಥನೆಯನ್ನು ಮಾಡುತ್ತಿದ್ದನು. Glory to God. ಇಲ್ಲಿ ನಾವು ನೋಡ್ತೇವೆ ಪ್ರಿಯರೇ, ಇಲ್ಲಿ ಯೇಸು ಸ್ವಾಮಿ ಪ್ರಾರ್ಥನೆಯ ಪ್ರಾಮುಖ್ಯದ ಬಗ್ಗೆ ಆತನ ಜೀವಿತದ ದೃಷ್ಟಾಂತದ ಮೂಲಕ ನಾವಿಲ್ಲಿ ತಿಳಿದುಕೊಳ್ತಾ ಇದ್ದೇವೆ. ಯೇಸು ಸ್ವಾಮಿಯ ಮೂಲಕ ಒಂದು ಅದ್ಭುತ ಆಗ್ತದೆ. ಒಬ್ಬ ಕುಷ್ಠರೋಗಿ, ಮೈಯಲ್ಲೆಲ್ಲ ಅವನ ಕುಷ್ಠ ಇತ್ತು. ಯೇಸು ಸ್ವಾಮಿ ಆತನ ಮುಟ್ಟಿ ಗುಣಪಡಿಸ್ತಾನೆ. ಬೈಬಲ್ ಹೇಳ್ತದೆ, ನೀನು ಯಾರಿಗೂ ಹೇಳಬೇಡ, ನಿನ್ನನ್ನು ಹೋಗಿ ಯಾಜಕನಿಗೆ ತೋರಿಸು ಮತ್ತು ಯಾಜಕನು ಮೋಶೆಯು ನೇಮಿಸಿದ ಕಾಣಿಕೆಯನ್ನು ಸಮರ್ಪಿಸು, ಅದು ಜನರಿಗೆ ಸಾಕ್ಷಿ ಆಗಲಿ ನೀನು ಗುಣವಾದದ್ದು, according to the word of God. Okay, ಯಾಜಕನು ಸರ್ಟಿಫಿಕೇಟ್ ಕೊಡಬೇಕಿತ್ತು, ಒಬ್ಬ ಕುಷ್ಠರೋಗಿ ಗುಣ ಆಗಿದ್ದಾನಂತ. ಓಕೆ, ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ. ಆ ಸರ್ಟಿಫಿಕೇಟೇ ಜನರಿಗೆ ಸಾಕ್ಷಿ. ಅದರ ಮೊದಲು ಯಾರಿಗೂ ಹೇಳಬೇಡ ನಾನು ಗುಣ ಆಗಿದ್ದೇನಂತ. ಈ ಸ್ವಾಮಿ ಧರ್ಮಶಾಸ್ತ್ರ ಅನುಸಾರವಾಗಿ ಆತನನ್ನು ನಡೆಸಿದ. ಯಾಕಂದರೆ ಕುಷ್ಠರೋಗಿಯನ್ನು ಯಾರು ಮುಟ್ಲಿಕ್ಕಿಲ್ಲ. ಒಂದು ವೇಳೆ ಕುಷ್ಠರೋಗಿಯನ್ನು ಮುಟ್ಟಿದರೆ ಆ ವ್ಯಕ್ತಿ ಅಶುದ್ಧ, ಆ ವ್ಯಕ್ತಿಯನ್ನು ಯಾರು ಕೂಡ ಮುಟ್ಟುವುದಿಲ್ಲ. ಓಕೆ, ಇಲ್ಲಿ ಯೇಸು ಸ್ವಾಮಿ ಹೇಳ್ತಾನೆ, ಯಾರಿಗೂ ಹೇಳಬೇಡ, ಅದು ಜನರಿಗೆ ಸಾಕ್ಷಿ ಆಗುವುದಿಲ್ಲ, ನಾನು ಮುಟ್ಟಿದೆ ಗುಣ ಮಾಡಿದೆ, ನೋ. ಬಟ್ ಮೋಶೆಯು ನೇಮಿಸಿದ ಕಾಣಿಕೆಯನ್ನು ಸಮರ್ಪಿಸು, ಅದು ಜನರಿಗೆ ಸಾಕ್ಷಿಯಾಗಲಿ. ಆತನು ಗುಣವಾದ ಆತನ ಸುದ್ದಿ ಮತ್ತಷ್ಟು ಹಬ್ಬಿತ್ತು ಅಂತ ಬೈಬಲ್ ಹೇಳ್ತದೆ. ಸುದ್ದಿ ಮತ್ತಷ್ಟು ಹಬ್ಬಿತ್ತು ಮತ್ತು ಜನರು ಆತನ ಉಪದೇಶವನ್ನು ಕೇಳುವುದಕ್ಕೂ ತಮ್ಮ ತಮ್ಮ ಜಾಡ್ಯಗಳಿಂದ ವಾಸಿ ಮಾಡಿಕೊಳ್ಳುವುದು ಗುಂಪು ಗುಂಪಾಗಿ ಬಂದರು. ಅನೇಕರು ತಮ್ಮ ಪ್ರಾರಂಭ ಜೀವಿತದಲ್ಲಿ ಒಳ್ಳೆಯ ಪ್ರಾರ್ಥನೆಯನ್ನು ಮಾಡುತ್ತಾರೆ, ವಾಕ್ಯವನ್ನು ಓದ್ತಾರೆ. ಯಾಕಂದರೆ ಅವರಿಗೆ ತುಂಬ ಸಮಯ ಇದೆ. ದೇವರೊಟ್ಟಿಗೆ ಫಾಸ್ಟಿಂಗ್ ಪ್ರೇಯರ್ಲಿ ಕೂತ್ಕೊಳ್ತಾರೆ, ವಾಕ್ಯವನ್ನು ಓದ್ತಾರೆ, ತಮ್ಮ ಸ್ಪಿರಿಚುವಲ್ ಲೈಫನ್ನು ಡೆವಲಪ್ ಮಾಡ್ತಾರೆ, ಆರಾಧನೆಗೆ ಹೋಗಲಿಕ್ಕೆ ಸಮಯ ಉಂಟು, ಎಲ್ಲ ಬದಿಗಿಟ್ಟುಕೊಂಡು ಡೆಡಿಕೇಟ್ ಮಾಡಿ ಅವರು ಪ್ರಾರ್ಥನೆ ಮಾಡ್ತಾರೆ. ಅಲ್ಲಿ ಅವರ ಜೀವಿತದಲ್ಲಿ ಸ್ಟಾರ್ಟ್ ಆಗ್ತದೆ ಮ್ಯಾನಿಫೆಸ್ಟೇಷನ್ ಆಗಲಿಕ್ಕೆ, ಮಿನಿಸ್ಟ್ರಿ ಗ್ರೋ ಆಗಲಿಕ್ಕೆ, ಅನೇಕ ಜನರು ರಕ್ಷಣೆ ಹೊಂದಲಿಕ್ಕೆ, ಅನೇಕ ಜನರು ಪವಿತ್ರಾತ್ಮ ಭರಿತರಾಗ್ತಾರೆ, ಅನೇಕ ಜನರು ಸ್ವಸ್ಥತೆ ಹೊಂದ್ತಾರೆ, ಅನೇಕ ಜನರು ಉಪದೇಶ ಕೇಳಲಿಕ್ಕೆ ಬರ್ತಾರೆ. ಒಮ್ಮೆ ಸುದ್ದಿ ಪ್ರಚಾರ ಆದ ನಂತರ ಅನೇಕರು ಬರ್ತಾರೆ, ಅನೇಕರು ಕಾಲ್ ಮಾಡ್ತಾರೆ. ಜನ ಏನು ಮಾಡ್ತಾರೆ ಅಂತ ಹೇಳಿದರೆ, ಕೆಲವೊಮ್ಮೆ ಸೇವಕರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇದರಲ್ಲಿ ಬ್ಯುಸಿ ಆಗ್ತಾರೆ, ಪರ್ಸನಲ್ ಪ್ರೇಯರ್ ಇಲ್ಲ, ಪರ್ಸನಲ್ ಪ್ರಾರ್ಥನೆಯ ಆ ಒಂದು ವೈಯಕ್ತಿಕ ಪ್ರಾರ್ಥನೆಯ ಒಂದು ಶಿಸ್ತು ಅಂತ ಹೇಳ್ತಾರೆ, ಡಿಸಿಪ್ಲಿನ್ ಅದು ಇಲ್ಲ, ವಾಕ್ಯ ಓದುವಂಥ ಡಿಸಿಪ್ಲಿನ್ ಇಲ್ಲ, ಅಥವಾ ಫೆಲೋಶಿಪ್ಪಿಗೆ ಹೋಗುವಂಥ ಡಿಸಿಪ್ಲಿನ್ ಇಲ್ಲ. ಒಂದು ರೀತಿಯ ಪ್ರೈಡ್, ನನಗೆಲ್ಲ ಗೊತ್ತಿದೆ, ನಾನು ಇಷ್ಟು ವಾಕ್ಯ ಹೇಳುವ, ನನ್ನ ಮುಖಾಂತರ ಇಷ್ಟು ಆಗಿದೆ, ಪಾಸ್ಟ್ ಎಕ್ಸ್ಪೀರಿಯನ್ಸ್ನ ಮೇಲೆ ಅವರು ಬೇಸ್ ಮಾಡ್ತಾರೆ, ಜೀವಿಸ್ತಾರೆ.
ಓಕೆ, ಒಂದು ಮರವನ್ನು ನೆಡ್ತೀರಿ, ಒಂದು ಗಿಡವನ್ನು ನೆಡ್ತೀರಿ. ಆ ಗಿಡವನ್ನು ಬಹಳ ಜಾಗ್ರತೆಯಿಂದ ನೀವು ಟೇಕ್ ಕೇರ್ ಮಾಡ್ತೀರಿ. ಅದಕ್ಕೆ ನೀರು ಹಾಕ್ತೀರಿ, ಅದಕ್ಕೆ ಬೇಲಿ ಹಾಕ್ತೀರಿ, ಅದಕ್ಕೆ ಗೊಬ್ಬರ ಹಾಕ್ತೀರಿ. ಅದು ಮರ ಬೆಳೆಯುತ್ತದೆ. ಮರ ಬೆಳೆದಾಗ ಅದು ಅನೇಕ ಪಕ್ಷಿಗಳಿಗೆ ನೆರಳು ಕೊಡ್ತದೆ, ಅದರಲ್ಲಿ ಫಲ ಬರ್ತದೆ, ಕಂಟಿನ್ಯೂ ಆಗಿ ಅದು ಫ್ರೂಟ್ ಕೊಡ್ತದೆ. ಅದು ಫಲ ಬಂದ ನಂತರ ಅದರ ಬುಡವನ್ನು ಟೇಕ್ ಕೇರ್ ಮಾಡಲಿಕ್ಕೆ ಅನೇಕರು ಮರೆತು ಹೋಗ್ತಾರೆ. ಅದರ ಬುಡವನ್ನು ಗಾರ್ಡ್ ಮಾಡಲಿಕ್ಕೆ, ಆ ಬುಡಕ್ಕೆ ಗೊಬ್ಬರ ಹಾಕುವುದು, ಬುಡಕ್ಕೆ ನೀರು ಹಾಕುವುದು, ಬುಡಕ್ಕೆ ಹುಳ ಬರದಾಗಿ ನೋಡುವುದು, ಬುಡಕ್ಕೆ ಯಾರು ಕತ್ತಿ ಹಾಕದಾಗಿ ನೋಡುವುದು, ಅದನ್ನು ಮರೆತು ಬಿಡ್ತಾರೆ. ಕೇವಲ ಅವರು ಆನಂದ ಪಡ್ತಾರೆ ಫಲ ತಿನ್ನುವುದರಲ್ಲಿ, ಅದರ ನೆರಳಿನಲ್ಲಿ ಕೂತ್ಕೊಳ್ಳಿಕ್ಕೆ ಆನಂದ ಪಡ್ತಾರೆ. ಬಟ್ ಒಂದು ವೇಳೆ ಆ ಫ್ರೂಟನ್ನು ತಿನ್ನುವಾಗಲೂ, ನೀವು ನೆರಳಿನಲ್ಲಿ ಇರುವಾಗಲೂ ಆ ಮರದ ಬುಡವನ್ನು ನೀವು ಜಾಗ್ರತೆ ಮಾಡುವುದಿಲ್ಲ ಅಂತ ಹೇಳಿದರೆ ಆ ಮರ ಜಾಸ್ತಿ ದಿನ ಫಲ ಕೊಡೋದಿಲ್ಲ. ಅನೇಕರು ಸಕ್ಸಸ್ ಆಗ್ತಾರೆ, ಸಫಲರಾಗ್ತಾರೆ, ಬಟ್ ಸಕ್ಸಸ್ಸನ್ನು ಮೇಂಟೈನ್ ಮಾಡಲಿಕ್ಕೆ ಗೊತ್ತಿಲ್ಲ. ಸಕ್ಸಸ್ಸನ್ನು ಮೇಂಟೈನ್ ಮಾಡಲಿಕ್ಕೆ ಗೊತ್ತಿಲ್ಲ. ಇಲ್ಲಿ ಯೇಸು ಸ್ವಾಮಿ ಆತ ನಿರಂತರವಾಗಿ ಪ್ರಾರ್ಥನೆಯಲ್ಲಿದ್ದ. ಬೈಬಲ್ ಹೇಳ್ತದೆ, ಗುಂಪಾಗಿ ನೆರೆದರು, ಆತನಾದರೂ, the very very important, ಆತನಾದರೂ ಅರಣ್ಯ ಪ್ರದೇಶಗಳಿಗೆ ಹೋಗಿ ದೇವರ ಪ್ರಾರ್ಥನೆಯನ್ನು ಮಾಡುತ್ತಿದ್ದನು. ಯೇಸು ಸ್ವಾಮಿ ಗೊತ್ತಿದ್ದು ಪ್ರೇಯರ್ ಲೈಫ್ ಎಷ್ಟು ಇಂಪಾರ್ಟೆಂಟ್ ಅಂತ. ದೇವರೊಟ್ಟಿಗೆ ಪ್ರಾರ್ಥನೆ ಮಾಡುವಂಥದ್ದು, ದೇವರೊಟ್ಟಿಗೆ ಫೆಲೋಶಿಪ್ ಮಾಡುವಂಥದ್ದು ಎಷ್ಟು ಪ್ರಾಮುಖ್ಯತೆ ಅಂತ ಆತನಿಗೆ ಗೊತ್ತಿತ್ತು. ಆಪರ್ಚುನಿಟಿಗಳು ಇವತ್ತು ಬರ್ಬೋದು, ಅನೇಕ ಅವಕಾಶಗಳು ಬರ್ಬೋದು, ಅವಕಾಶಗಳು ನಿಮ್ಮನ್ನು ಬ್ಯುಸಿ ಇಟ್ಬಿಡ್ಬೋದು. ಬಟ್ ಯೇಸು ಸ್ವಾಮಿ ಅದರ ಮಧ್ಯದಲ್ಲಿ ಕೂಡ ತನ್ನನ್ನು ಪ್ರತ್ಯೇಕ ಮಾಡಿಕೊಂಡ. ನಾನು ಒಂದು ಕಾನ್ಫರೆನ್ಸ್ಗೆ ಹೋಗಿದ್ದೆ. ಅಲ್ಲಿ ನನಗೆ ಸಹ ಪ್ರೀಚಿಂಗ್ ಕರೆದಿದ್ದರು. ಒಬ್ಬ ಉತ್ತಮವಾದ ದೇವಸೇವಕ, ವೆರಿ ಹಂಬಲ್, ಬಹಳ ಒಳ್ಳೆಯ, ನನ್ನ ಹತ್ರ ತುಂಬ ಮಾತಾಡಿದ. ಅವ್ರು ಕೇಳಿದರು, ನಾನು ಇಲ್ಲಿ ಹೋದೆ, ಅಲ್ಲಿ ಹೋದೆ, ಆ ದೇಶಕ್ಕೆ ಹೋದೆ, ಇಲ್ಲಿ ಸುವಾರ್ತೆ ಸಾರಲಿಕ್ಕೆ ಹೋದೆ, ಇಲ್ಲಿ ಹೋದೆ. ಓಕೆ, ಅವ್ರು ಲಾಸ್ಟ್ ಕೇಳುವಾಗ ಅವ್ರ ಹತ್ರ ಕೇಳಿದೆ, ದೇವಸೇವಕರೇ, ನೀವು ವೈಯಕ್ತಿಕವಾಗಿ ಎಷ್ಟು ಸಮಯವನ್ನು ಕಳೆಯುತ್ತೀರಿ? ವಾಕ್ಯ ಓದುವುದರಲ್ಲಿ, ವೈಯಕ್ತಿಕ ಪ್ರಾರ್ಥನೆಯಲ್ಲಿ ಎಷ್ಟು ಸಮಯ ಕಳೆಯುತ್ತೀರಿ? ಅದಕ್ಕೆ ಅವರು ಹೇಳಿದರು, ನನ್ನದೀಗ ವೈಯಕ್ತಿಕ ಪ್ರಾರ್ಥನೆ ಕಡಿಮೆ ಆಗಿದೆ, ವಾಕ್ಯ ಓದುವುದು ಕಡಿಮೆ ಆಗಿದೆ, ಯಾಕಂದರೆ ನಾನು ಫುಲ್ ಬ್ಯುಸಿ ಆಗಿದ್ದೇನೆ, ನನಗೆ ಟೈಮೇ ಇಲ್ಲ. ನಾನು ಹೇಳಿದೆ, ಕೆಲವೊಂದು ಸಂಗತಿಗಳನ್ನು ನೀವು ಕಟಪ್ ಮಾಡಿರಿ, ಪ್ರಾರ್ಥನೆಗೆ ಸಮಯವನ್ನು ಕೊಡ್ರಿ. ಒಂದು ವೇಳೆ ನೀವು ಪ್ರಾರ್ಥನೆ ಮಾಡುವುದಿಲ್ಲ, ವೈಯಕ್ತಿಕವಾಗಿ ನೀವು ಸಮಯವನ್ನು ಕಳೆಯುವುದಿಲ್ಲ, ಏನೆಲ್ಲ ಆಪರ್ಚುನಿಟಿಗಳಿವೆ ಒಂದಿನ ಅದನ್ನು ಮುಚ್ಚಲ್ಪಡ್ತದೆ. ಓಕೆ, ಬಟ್ ಕೆಲವು ಒಂದು ವರ್ಷದ ನಂತರ ಅವರು ನನಗೆ ಸಿಕ್ಕಿದ್ರು.
ಪಾಸ್ಟರ್, ನಾನು ನನ್ನ ಜೀವಿತವನ್ನು ಡೆಡಿಕೇಟ್ ಮಾಡಿದ್ದೇನೆ ಪ್ರಾರ್ಥನೆಗೋಸ್ಕರ, ವಾಕ್ಯ ಓದುವುದಕ್ಕೋಸ್ಕರ, ದೇವರೊಟ್ಟಿಗೆ ಸಮಯ ಕಳಿಸ್ಕೋಸ್ಕರ. ಬಟ್ ಅದರಲ್ಲಿ ನೀವು ಆ ದಿವಸ ಆ ಹೇಳಿದ ಮಾತಲ್ಲಿ ಒಂದು ಪ್ರೀತಿ ಇತ್ತು, ಒಂದು ರೆಸ್ಪಾನ್ಸಿಬಿಲಿಟಿ ಇತ್ತು, ಒಂದು ಅಥಾರಿಟಿ ಇತ್ತು. ಅದು ನನಗೆ ತುಂಬ ಟಚ್ ಆಯಿತು. ಇಮಿಡಿಯೇಟ್ಲಿ ನಿಮ್ಮ ಮಾತನ್ನು ನಾನು ತೆಗೆದುಕೊಂಡು ನಾನು ವೈಯಕ್ತಿಕ ಪ್ರಾರ್ಥನೆಗೆ ಹೆಚ್ಚಾದ ಸಮಯವನ್ನು ಕೊಟ್ಟೆ. ಪ್ರಿಯರೇ, ಆ ವ್ಯಕ್ತಿಗೆ ನಾನು ಕೆಳಗೆ ಹಾಕಲಿಕ್ಕೆ ಮಾತಾಡಲಿಲ್ಲ. ಆ ವ್ಯಕ್ತಿಯ ಆ ಸಕ್ಸಸ್ಸನ್ನು, ಆ ವ್ಯಕ್ತಿಯ ಆ ಸಫಲತೆಯನ್ನು, ಆ ವ್ಯಕ್ತಿ ಅನೇಕರಿಗೆ ಆಶೀರ್ವಾದವಾಗುವುದನ್ನು ನೋಡಿ ಆ ವ್ಯಕ್ತಿಗೆ ನಾನು ಪ್ರೀತಿಯಿಂದ ಹೇಳಿದೆ. ಅದರಲ್ಲಿ ಏನು ಈಗೋ ಇಲ್ಲ. ನಾವೊಬ್ಬರಿಂದ ಒಬ್ಬರು ಕಲಿಯುವರಾಗಿದ್ದೇವೆ. ಯಾರಾದರೂ ನನಗೆ ಬಂದು ಕೆಲವು ಯಾರಾದರೂ ಮಾತುಗಳನ್ನು ಹೇಳಿದರೆ ಅದು ರೈಟ್ ಆ ಸಂಗತಿ ಇರುವುದಾದರೆ I am ತೆಗೆದುಕೊಳ್ತೇನೆ. ನನಗೆ ಯಾರಾದರೂ ಕರೆಕ್ಷನ್ ಕೊಡುವುದಾದರೆ I am ready to take. Okay, but important, ನಾವು ಅದನ್ನು ಹೇಗೆ ಪ್ರೀತಿಯಲ್ಲಿ ಹೇಳ್ತೇವೆ, ಹೇಗೆ ಹೇಳ್ತೇವೆ ಅದು ಮುಖ್ಯ. ಬಿರುಸು ನುಡಿಯು ಸಿಟ್ಟನ್ನು ಆರಿಸ್ತದೆ, ಮೃದು ವಚನವು ಸಿಟ್ಟನ್ನು, ಬಿರುಸು ನುಡಿಯು ಸಿಟ್ಟನ್ನು ಎಬ್ಬಿಸ್ತದಂತ, ಮೃದು ವಚನವು ಸಿಟ್ಟನ್ನು ಆರಿಸ್ತದೆ. ಓಕೆ, ಇಲ್ಲಿ ಯೇಸು ಸ್ವಾಮಿ ಅವನಿಗೆ ಆಪರ್ಚುನಿಟಿಗಳು ತುಂಬ ಇದ್ದವು, ಜನರು ಬರ್ತಾ ಇದ್ದರು, ವಾಕ್ಯ ಉಪದೇಶವನ್ನು ಕೇಳಲಿಕ್ಕೆ ಬರ್ತಾ ಇದ್ದರು, ತಮ್ಮ ಜಾಡ್ಯ ರೋಗಗಳನ್ನು ವಾಸಿ ಮಾಡಲಿಕ್ಕೆ ಬರ್ತಾ ಇದ್ದರು ಅಂತ ಹೇಳಿಕೊಂಡು ಬಾಯಿ ಬೀಳುತ್ತೆ. ಆತನಾದರೂ ಅದು ವೆರಿ ಇಂಪಾರ್ಟೆಂಟ್. ಅರಣ್ಯ ಪ್ರದೇಶಗಳಿಗೆ ಹೋಗಿ, ಅಂದರೆ ಪ್ರತ್ಯೇಕವಾಗಿ ಹೋಗಿ ದೇವರ ಪ್ರಾರ್ಥನೆಯಲ್ಲಿ ನಿರಂತರಾಗಿದ್ದನು. ಇವತ್ತು ಕೆಲವರು ಅವ್ರಿಗೆ ಗೊತ್ತಿಲ್ಲ ಯಾಕೆ ಯೇಸು ಸ್ವಾಮಿ ಅರಣ್ಯ ಪ್ರದೇಶಗಳಿಗೆ ಹೋಗ್ತಾ ಇದ್ದ, ಯಾಕೆ ಯೇಸು ಸ್ವಾಮಿ ಗುಡ್ಡಕ್ಕೆ ಹೋಗ್ತಾ ಇದ್ದ ಪ್ರಾರ್ಥನೆ ಮಾಡಲಿಕ್ಕೆ, ಅದು ಗೊತ್ತಿಲ್ಲ. ಯಾಕೆ ಹೋಗ್ತಾ ಇದ್ದ ಅಂದರೆ, ಅರಣ್ಯ ಪ್ರದೇಶದಲ್ಲಿ ಪ್ರತ್ಯೇಕ ಹೋದಾಗ ಅಲ್ಲಿ ಯಾರು ಡಿಸ್ಟರ್ಬೆನ್ಸ್ ಇರುವುದಿಲ್ಲ, ಯಾರು ಬಂದು ಮಾತಾಡೋದಿಲ್ಲ, ಯಾರು ಬಂದು ಕೂಡ ನಿಮ್ಮ ಸಮಯವನ್ನು ವ್ಯರ್ಥ ಮಾಡೋದಿಲ್ಲ. You can continually pray. ನೀವು ಕಂಟಿನ್ಯೂ ಆಗಿ ನಿರಂತರವಾಗಿ ದೇವರ ಪ್ರಾರ್ಥನೆಯಲ್ಲಿ ಫೆಲೋಶಿಪ್ ಮಾಡೋದ್ರಲ್ಲಿ ನಿರಂತರವಾಗ್ತೀರಿ. ಇವತ್ತು ಅನೇಕ ಜನರು ಇದನ್ನೇ ಫಾಲೋ ಮಾಡ್ತಾರೆ. ಕೆಲವರು ಅರಣ್ಯಕ್ಕೆ ಹೋಗುವುದುಂಟು ಈಗ ಸಹ, ಬಟ್ ಅವರು ಮೊಬೈಲ್ ಬಿಟ್ಟು ಹೋಗುವುದಿಲ್ಲ. ಓಕೆ, ಅರಣ್ಯಕ್ಕೆ ಹೋಗುವಾಗ ಇಡೀ ಪ್ರಪಂಚವನ್ನು ತೆಗೆದುಕೊಂಡು ಹೋಗ್ತಾರೆ. ಈ mobile, social media, Facebook, WhatsApp, YouTube, ನಿಮ್ಮ ಪ್ರಪಂಚ ನಿಮ್ಮ ಕೈಯಲ್ಲಿದೆ, ಜಗತ್ತು ನಿಮ್ಮ ಕೈಯಲ್ಲಿದೆ. ಆ ಜಗತ್ತನ್ನು ಮನೆಯಲ್ಲಿ ಬಿಟ್ಟು ಹೋಗಿರಿ. ಉಪವಾಸ ಯಾಕೆ ಮಾಡುವಂಥದ್ದು, ಯಾಕೆ ಪ್ರಾರ್ಥನೆ ಮಾಡುವಂಥದ್ದು? ಪ್ರತ್ಯೇಕ ದೇವರ ಒಟ್ಟಿಗೆ ನಮ್ಮ ಸಮಯವನ್ನು ನಾವು ಕಳೆಯುವಂಥದ್ದು, ದೇವರೊಟ್ಟಿಗೆ ಫೆಲೋಶಿಪ್ ಮಾಡುವಂಥದ್ದು. ಪ್ರಾರ್ಥನೆ ಅಂತ ಹೇಳಿದರೆ ಪ್ರಿಯರೇ, ಕೇವಲ ದೇವರ ಹತ್ರ ಕೊಡು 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 ಅಂತ ಕೇಳುವುದಲ್ಲ. ಪ್ರಾರ್ಥನೆ ಅಂದರೆ ದೇವರೊಟ್ಟಿಗೆ ನಾವು ಅನ್ಯೋನ್ಯತೆ ಮಾಡುವಂಥದ್ದು. ನಮ್ಮ ಆತ್ಮವು ಪ್ರಾರ್ಥನೆ ಮಾಡುವಾಗ ಬಲಗೊಳ್ಳುತ್ತದೆ, ಸ್ಟ್ರೆಂಥನ್ ಆಗುತ್ತದೆ, ಪ್ರಜ್ವಲಿಸ್ತದೆ, ಉರಿಯುತ್ತದೆ. ನಮ್ಮ ಕೋಲ್ಡ್ ಲೈಫ್ ಹೋಗಿ ಉರಿಯುವಂಥ ಜೀವಿತ ಆಗ್ತದೆ. ಅದಕ್ಕೋಸ್ಕರ ನಾವು ಪ್ರಾರ್ಥನೆಯಲ್ಲಿ ಕಳೆಯುವಂಥದ್ದು. ಯೇಸು ಸ್ವಾಮಿ ತನ್ನ ಶಿಷ್ಯರಿಗೆ ಹೇಳಿದ, ಶೋಧನೆಗೆ ಒಳಗಾಗದಂತೆ ಒಂದು ಗಳಿಗೆ ಆದರೂ ಎಚ್ಚರವಾಗಿದ್ದು ನನ್ನ ಒಟ್ಟಿಗೆ ಪ್ರಾರ್ಥನೆ ಮಾಡಲಾರರ. ಮನಸ್ಸು ಸಿದ್ಧವಾಗಿದೆ, ಶರೀರಕ್ಕೆ ಬಲ ಸಾಲದು. ಇಂಗ್ಲೀಷಲ್ಲಿ the spirit is willing but flesh is weak.
ನೀವು ಪ್ರಾರ್ಥನೆ ಯಾಕೆ ಮಾಡುವಂಥದ್ದು? ಶೋಧನೆಗಳು ಬರುವಾಗ, ವೀಕ್ನೆಸ್ಗಳು ಬರುವಾಗ ನೀವು ಅದನ್ನು ಎದುರಿಸಿ ನಿಲ್ಲಕ್ಕೆ. ಶೋಧನೆ ಬರುವುದು ತಪ್ಪಲ್ಲ, ಶೋಧನೆಗೆ ಬೀಳುವಂಥದ್ದೇ ಪಾಪ. ಶೋಧನೆ ಬರುತ್ತವೆ, ಟೆಂಪ್ಟೇಷನ್ ಇರ್ತವೆ. ಯೇಸು ಹೇಳಿಲ್ಲ ಟೆಂಪ್ಟೇಷನ್ ಇಲ್ಲ ಅಂತ ಹೇಳಿಲ್ಲ, ಟೆಂಪ್ಟೇಷನ್ ಇದೆ, ಶೋಧನೆಗಳಿವೆ. ಬಟ್ ಆ ಶೋಧನೆಗಳಲ್ಲಿ ನೀವು ಜಯ ಹೊಂದುವ ಬೇಕಾದರೆ you must take time in the presence of God. ನಿನ್ನ ಸಮಯವನ್ನು ಪ್ರಾರ್ಥನೆಯಲ್ಲಿ ಕಳಿಬೇಕು. ನಾನು ನಿಮ್ಗೆ ಎನ್ಕರೇಜ್ ಮಾಡ್ತೇನೆ, ಒಂದು ವೇಳೆ ಅನ್ಯ ಭಾಷೆಯ ವರ ಇರುವುದಾದರೆ begin to pray in the spirit. ನೀವು ಅನ್ಯ ಭಾಷೆಯಲ್ಲಿ ಮಾತಾಡ್ರಿ, ಇಲ್ಲಾಂದರೆ ಜಸ್ಟ್ ಸ್ತುತಿಯನ್ನು ಮಾಡ್ರಿ. ಸ್ತುತಿ ಅಂದರೆ ಏನು? ದೇವರು ಏನಾಗಿದ್ದಾನಂತ ಹೇಳ್ರಿ, ದೇವರು ನಿಮ್ಗೆ ಏನು ಉಪಕಾರ ಮಾಡಿದಾನಂತ ಹೇಳ್ರಿ, ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸಿರಿ. Thank you Jesus. ತಂದೆ, ನನ್ನನ್ನು ಮರಣದಿಂದ ಕ್ರಿಸ್ತನಲ್ಲಿ ಜೀವಕ್ಕೆ ನೀನು ಸೇರಿಸ್ತಿ, ಕ್ರಿಸ್ತನಲ್ಲಿ ನನ್ನ ಎಲ್ಲ ಅಪರಾಧಗಳನ್ನು ಕ್ಷಮಿಸಿ, ನಾನು ನಂಬ್ತೇನೆ, ನನ್ನನ್ನು ಬಿಡುಗಡೆ ಮಾಡಿದ್ದಿ. ಕ್ರಿಸ್ತನಲ್ಲಿ ನನ್ನನ್ನು ತಂದೆ ನಿನ್ನ ಮಗನಾಗಿ ಸ್ವೀಕರಿಸ್ತಿ, ಅದಕ್ಕೋಸ್ಕರ ನಿನಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಿನ್ನ ಕನಿಕರಗೋಸ್ಕರ, ನಿನ್ನ ಪ್ರೀತಿಗೋಸ್ಕರ ಸ್ತೋತ್ರ. ನಾನು ಇವತ್ತು ಏನೇ ಆಗಿದ್ದೇನೆ ಅದು ನಿನ್ನ ಕೃಪೆಯಾಗಿದೆ, ನಿನ್ನ ಪ್ರೀತಿಯಾಗಿದೆ, ನಿನ್ನ ಕರುಣೆಯಾಗಿದೆ. ನನ್ನನ್ನು ಮರಣದಿಂದ ಪಾರು ಮಾಡಿದಿ, ನರಕದ ಬಾಯಿಂದ ಎಳೆದು ನಿನ್ನ ಜೀವಕ್ಕೆ ನನ್ನನ್ನು ಸೇರಿಸ್ತಿ. Thank you G. ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿರಿ. ಹೊಸ ದಿನವನ್ನು ಕೊಟ್ಟಿದ್ದಿ, ಸ್ತೋತ್ರ. ಕುಟುಂಬವನ್ನು ಕೊಟ್ಟಿದ್ದಿ, ಸೇವೆಯನ್ನು ಕೊಟ್ಟಿದ್ದಿ, ಮಿನಿಸ್ಟ್ರಿಯನ್ನು ಕೊಟ್ಟಿದ್ದಿ, ಮಕ್ಕಳನ್ನು ಕೊಟ್ಟಿದ್ದಿ. ಏನು ನಿಮಗೆ ಕೊಟ್ಟಿದ್ದಾನೆ? ಒಳ್ಳೆಯ ಕೆಲಸ ಕೊಟ್ಟಿದ್ದಾನೆ, ಬಿಸ್ನೆಸ್ ಕೊಟ್ಟಿದ್ದಾನೆ. ಅದಕ್ಕೆ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿರಿ. ವೈಯಕ್ತಿಕವಾಗಿ thank god, ದೇವರಿಗೆ ಸ್ತೋತ್ರ ಮಾಡ್ರಿ, ಆತನಿಗೆ ಸ್ತುತಿಸಿರಿ. ಓಕೆ, ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸಿರಿ. ನಿಮ್ಮ ಹತ್ರ ಯಾವಾಗಲೂ ಒಂದು ಥ್ಯಾಂಕ್ಫುಲ್ ಹಾರ್ಟ್ ಇರಲಿ, ದೇವರಿಗೆ ಕೃತಜ್ಞತೆ ಇರಲಿ. ದೇವರನ್ನು ವೈಯಕ್ತಿಕವಾಗಿ ನೀವು ಅನುಭವಿಸಿರಿ. ಯೇಸು ಸ್ವಾಮಿ ಪ್ರಾರ್ಥನೆ ಮಾಡ್ತಿದ್ದ, ಏನು ಬೇಕಂತ ಪ್ರಾರ್ಥನೆ ಮಾಡ್ತಿರ್ಲಿಲ್ಲ. ಆತನು ತನ್ನ ತಂದೆಯೊಟ್ಟಿಗೆ ಫೆಲೋಶಿಪ್ ಮಾಡ್ತಾ ಇದ್ದ. ದೇವರ ಪ್ರಾರ್ಥನೆಯಲ್ಲಿ ಆತನು ನಿರಂತರವಾಗಿದ್ದ. ಎಷ್ಟು ಇವತ್ತು ದೇವ ಸೇವಕರು ಅವರು ಪ್ರಾರ್ಥನೆ ಮಾಡುವುದಿಲ್ಲ, ಅವರಿಗೆ ವಾಕ್ಯ ಓದಲಿಕ್ಕೆ ಸಮಯ ಇಲ್ಲ. ಕೆಲವರು ವಾಕ್ಯ ಓದದೆ ವಾರಗಟ್ಟಲೆ, ತಿಂಗಳುಗಟ್ಟಲೆ ಆಯಿತು, ಸ್ಟಿಲ್ they are preaching. ಕೆಲವು ಪಾಸ್ಟರ್ಸ್ಗಳು they are not reading the word of God. ದೇವರ ವಾಕ್ಯನ ಓದುವುದಿಲ್ಲ ಅಂತ ಹೇಳಿದರೆ ನೀವು ಆಂತರ್ಯದ ಮನುಷ್ಯನನ್ನು ಹೇಗೆ ಬಲಪಡಿಸ್ತೀರಿ? ನೀವು ಆಂತರ್ಯದ ಮಾತುಗಳನ್ನು ಮಾತಾಡದೆ ಅನೇಕರ ತಪ್ಪುಗಳನ್ನು ಮಾತಾಡ್ತೀರಿ. ವಾಕ್ಯ ಓದದ ವ್ಯಕ್ತಿ, ಪ್ರಾರ್ಥನೆ ಮಾಡದ ವ್ಯಕ್ತಿ ಅವನ ಆತ್ಮಕ್ಕೆ ಏನು ಕೊಡುವುದಿಲ್ಲ. He never receive the utterance. He will judge all the people. ಆತನೆಲ್ಲ ಸೇವಕರನ್ನು ಜಡ್ಜ್ ಮಾಡ್ತಾರೆ, ಜನರನ್ನು ಜಡ್ಜ್ ಮಾಡ್ತಾರೆ, ಊರಿನವರನ್ನು ಜಡ್ಜ್ ಮಾಡ್ತಾರೆ. ಇಡೀ ದಿನ ಅವರ ಮಿಸ್ಟೇಕ್, ಇವರ ಮಿಸ್ಟೇಕ್, ಇವರು ಸರಿ ಇಲ್ಲ, ಅವರು ಸರಿ ಇಲ್ಲ, ಅವರು ಸರಿ ಇಲ್ಲ, ಇವರು ಸರಿ. You wasting your time. ನಿನಗೆ ಊರಿನವರೆಲ್ಲ ಸರಿ ಇಲ್ಲ ಅಂತ ಹೇಳಲಿಕ್ಕೆ ನಿನಗೆ ಟೇಕಕ್ಕೆ ಕೊಡಲಿಲ್ಲ. Who you are to judge? You can pray, you can pray. ನೀನು ಪ್ರಾರ್ಥನೆ ಮಾಡ್ಬೋದು. ನಿನ್ನ ಪ್ರಾರ್ಥನೆಯಲ್ಲಿ ನೀನು ಅವರಿಗೋಸ್ಕರ ಪ್ರಾರ್ಥನೆ ಮಾಡಿದಾಗ ಮೊದಲು ದೇವರು ನಿನ್ನ ದುಸ್ಥಿತಿಯನ್ನು ಬದಲಾಯಿಸ್ತಾನೆ.
The Bible ಯೋಬ 42ನೇ ಅಧ್ಯಾಯ 10ನೇ ವಚನದಿಂದ ಓದಿ ನಿಮಗೆ ಸಿಗ್ತದೆ. ಯೋಬನ ಗ್ರಂಥ. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥನೆ ಮಾಡಿದಾಗ ದೇವರು ಅವನ ದುಸ್ಥಿತಿಯನ್ನು ತೆಗೆದು ಅವನ ಸ್ವತ್ತನ್ನು ಎರಡರಷ್ಟು ಆಶೀರ್ವಾದ ಮಾಡಿದನು. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಗುಣುಗುಟ್ಟಿದಾಗಲ್ಲ, ಅವರ ವಿಷಯದಲ್ಲಿ ಕಂಪ್ಲೇಂಟ್ ಕೊಟ್ಟಾಗಲ್ಲ, ಅವರ ವಿಷಯದಲ್ಲಿ ಮರ್ಮರಿಂಗ್ ಮಾಡಿದಾಗಲ್ಲ, ಅವರ ಬಗ್ಗೆ ಬಿಟರ್ನೆಸ್ ಇಟ್ಟಿದ್ದರಿಂದಲ್ಲ, ಅವರ ಬಗ್ಗೆ ಕಹಿ ಭಾವನೆ ಇಟ್ಟಿದ್ದರಿಂದಲ್ಲ, ಅವರು ಹಾಗೆ ಮಾಡಿದ್ರು ಹೀಗೆ ಮಾಡಿದರು ಎಂಬ ಸಂಗತಿ ಮಾತಾಡಿದ್ದರಿಂದಲ್ಲ. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥನೆ ಮಾಡಿದಾಗ ದೇವರು ತನ್ನ ಸ್ನೇಹಿತರನ್ನು ಬ್ಲೆಸ್ ಮಾಡಿದರಂತ ಹೇಳುವುದಿಲ್ಲ. ಅಫ್ಕೋರ್ಸ್ ದೇವರು ಬ್ಲೆಸ್ ಮಾಡ್ತಾನೆ, ದೇವರು ಅವನು ಫರ್ಗಿವ್ ಮಾಡ್ತಾನೆ. ದೇವರೇ ಮೊದಲು ಹೇಳಿದ, ನಿಮ್ಮ ಮೂರ್ಖತನಕ್ಕೆ ನಾನು ನಿಮ್ಮನ್ನು ದಂಡಿಸಿದ ಹಾಗೆ ನೀವು ನನ್ನ ಸೇವಕನಾದ ಯೋಬನು ಯಥಾರ್ಥವಾಗಿ ಮಾತಾಡಿದಂತೆ ನೀವು ಯಥಾರ್ಥವಾಗಿ ಮಾತಾಡಲಿಲ್ಲ, ನಿಮ್ಮ ಮೂರ್ಖತನಕ್ಕೆ ನಾನು ದಂಡಿಸಿದಂತೆ ನೀವು ಅವನ ಬಳಿಗೆ ಹೋಗಿರಿ, ಅವನು ನಿಮಗೋಸ್ಕರ ನನಗೆ ಪ್ರಾರ್ಥನೆ ಮಾಡುತ್ತಾನೆ, ನಾನು ಅವನ ಪ್ರಾರ್ಥನೆಯನ್ನು ಕೇಳಿ ನಿಮ್ಮ ಮೂರ್ಖತನಕ್ಕೆ ದಂಡಿಸ್ತೇನೆ, ನಿಮ್ಮನ್ನು ಕ್ಷಮಿಸ್ತೇನೆ, ನಿಮ್ಮನ್ನು ಬ್ಲೆಸ್ ಮಾಡ್ತೇನೆ. ಓಕೆ, ಇಲ್ಲಿ ಯೋಬನ ರೆಸ್ಪಾನ್ಸಿಬಿಲಿಟಿ ಕೂಡ very very important. What is the sign of forgiveness? ಒಂದು ಕ್ಷಮಾಪಣೆಯ ಒಂದು ಸೈನ್ ಏನು? ನೀನು ವೈರಿಗಳನ್ನು ಪ್ರೀತಿಸ್ತಿ, ಹಿಂಸಿಸೋರಿಗೋಸ್ಕರ ಪ್ರಾರ್ಥಿಸ್ತಿ. ಮೇ ಬಿ ಹಿಂಸೆ ನಿನಗೆ ಮಾತುಗಳಿಂದ ಕೊಡಬಹುದು, ಟಾರ್ಚರ್ಗಳ ಮೂಲಕ ಕೊಡಬಹುದು, ಅನೇಕ ಮಾತುಗಳ ಮೂಲಕ ನಿಮಗೆ ಕೊಟ್ಟಿರ್ಬೋದು. But your prayer will change your condition. ನೀನು ಇನ್ನೊಬ್ಬರಿಗೋಸ್ಕರ ಪ್ರಾರ್ಥನೆ ಮಾಡಿದಾಗ ದೇವರು ನಿನ್ನ ದುಸ್ಥಿತಿಯನ್ನು ತೆಗಿತಾನೆ, ನಿನ್ನ ವೀಕ್ನೆಸ್ಸನ್ನು ದೇವರು ಬದಲಾಯಿಸ್ತಾನೆ. ಇನ್ನೊಬ್ಬರ ವೀಕ್ನೆಸ್ಸನ್ನು ಮಾತಾಡುವ ಬದಲು ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ. ಮೊದಲು ದೇವರು ನಿನ್ನ ವೀಕ್ನೆಸ್ಸನ್ನು ಬದಲಾಯಿಸ್ತಾನೆ. ಯಾವ ಏರಿಯಾದಲ್ಲಿ ಇನ್ನೊಬ್ಬರ ತಪ್ಪು ನಿಮಗೆ ಸಿಗ್ತದೆ, ನೀನು ನಿಂತಿರುವುದು ಆತನ ಕೃಪೆಯಿಂದಲೇ. ನಿನ್ನನ್ನು ನೀನು ಹೆಚ್ಚಿಸಿಕೊಳ್ಬೇಡ. ಬೈಬಲ್ ಹೇಳುತ್ತದೆ, ಆತನ ಕೃಪೆ, ಆತನ ಪ್ರೀತಿ, ಆತನ ಬೆಳಕು. ಒಂದು ಏರಿಯಾದಲ್ಲಿ ನಾವು ಜಡ್ಜ್ ಮಾಡಿ ನಮಗೆ ಕತ್ತಲೆ ಬಂತು ಅಂತ ಹೇಳಿದರೆ ನೀನು ಕೂಡ ಮಾಡೋದು ಅದನ್ನೇ, ನೀನು ಕೂಡ ಮಾಡೋದು ಅದನ್ನೇ. ಅದಕ್ಕೋಸ್ಕರ ನಿಮ್ಮ ಜೀವಿತದ ಯಾವುದೇ ಭಾಗದಲ್ಲಿ ನಿಮಗೆ ಕತ್ತಲೆ ಬಾರದಂತೆ ನಿಮ್ಮನ್ನು ಕಾಯಿರಿ, ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡಿರಿ. Protect yourself. Darkness will never rule and reign over your life. ಯಾವುದೇ ಶೋಧನೆಗಳು, ಯಾವುದೇ ಕತ್ತಲೆ ಸಂಗತಿಗಳು ನಿಮ್ಮನ್ನು ಆಳದಂತೆ ನೀವು ಪ್ರಾರ್ಥನೆ ಮಾಡಿರಿ. First of all pray. ದೇವರೊಟ್ಟಿಗೆ ಸಂಬಂಧ, ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿರಿ, ದೇವರಿಗೆ ಸ್ತುತಿ ಮಾಡಿರಿ, ಅನ್ಯ ಭಾಷೆಯಲ್ಲಿ ಮಾತಾಡ್ರಿ. ವಾಕ್ಯ ಓದುವಾಗ ನಿಮಗೋಸ್ಕರ ವಾಕ್ಯವನ್ನು ಓದಿರಿ, ನಿಮಗೋಸ್ಕರ ವಾಕ್ಯವನ್ನು ಮೆಡಿಟೇಟ್ ಮಾಡಿರಿ. ಮತ್ತು ಆ ವಾಕ್ಯದ ಮೂಲಕ ಯಾರಾದರೂ ಮಿಸ್ಟೇಕ್ ಕಾಣ್ತಾ ಇದೆ, ಯಾರು ತಪ್ಪು ಕಾಣ್ತಾ ಇದೆ, learn to pray, learn to forgive. ನೀವು ಪ್ರಾರ್ಥನೆ ಮಾಡಿದಾಗ, ನೀವು ಫರ್ಗಿವ್ ಮಾಡಿದಾಗ ನಾನು ಹೇಳ್ತೇನೆ, ದೇವರು ನಿಮ್ಮ ದುಸ್ಥಿತಿಯನ್ನು ಬದಲಾಯಿಸ್ತಾನೆ. ಬೇಕಾದರೆ ಆ ವಚನವನ್ನು ನಾನು ತೆಗಿತೇನೆ, ನಿಮಗೆಲ್ಲರಿಗೂ ಗೊತ್ತಿರುವಂಥ ವಚನ, ಯೋಬನು 42ನೇ ಅಧ್ಯಾಯ 10ನೇ ವಚನ.
ಸಿ, ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೆಹೋವನು ಅವನ ದುಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸೊತ್ತನ್ನು ಮೊದಲಿಗಿಂತ ಎರಡರಷ್ಟಾಗಿ ಹೆಚ್ಚಿಸಿದನು. ಆಗ ಅವನ ಎಲ್ಲ ಅಣ್ಣ ತಮ್ಮಂದಿರು, ಎಲ್ಲ ಅಕ್ಕ ತಂಗಿಯರು, ಮೊದಲು ಅವನ ಮನೆಯಲ್ಲಿ ಅವನೊಂದಿಗೆ ಭೋಜನ ಮಾಡುತ್ತಿದ್ದ ಎಲ್ಲ ಪರಿಚಿತರು ಅವನ ಬಳಿಗೆ ಬಂದು, ಓಕೆ, ಅವನ ಬಳಿಗೆ ಬಂದರು. ಎಲ್ಲ ಪರಿಚಿತರು ಅವನ ಬಳಿಗೆ ಬಂದರು. ಯಾರೆಲ್ಲ ಬಿಟ್ಟು ಹೋದವರು, ಯಾರೆಲ್ಲ ಥೂ ಮಾಡಿ ಹೋದವರು, ಎಲ್ಲರೂ ರೆಸ್ಟೋರ್ ಆದರು. ಎಲ್ಲ ರೆಸ್ಟೋರ್ ಆದರು. ಪ್ರಿಯರೇ, ಇವತ್ತು ಯಾರು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ, ಯಾರು ನಿಮ್ಮನ್ನು ಕ್ರಿಟಿಸೈಸ್ ಮಾಡಿದ್ರು, don't judge them, pray for them. ಅವರಿಗೋಸ್ಕರ ಪ್ರಾರ್ಥನೆ ಮಾಡಿರಿ. ನಾನು ಹೇಳ್ತೇನೆ, ನಿನ್ನ ಅಣ್ಣ ತಮ್ಮಂದಿರು, ಕುಟುಂಬದವರು ಬಿಟ್ಟು ಹೋದವರು ಪುನಃ ರೆಸ್ಟೋರ್ ಆಗ್ತಾರೆ, ಅವ್ರ ರಕ್ಷಣೆಗೆ ಬರುತ್ತಾರೆ. ಮೇ ಬಿ ನೀನು ಅನಿಸ್ಬೋದು, ನಾನು ಒಬ್ಬನು ಮಾತ್ರ ರಕ್ಷಣೆ ಹೊಂದಿದ್ದೇನೆ. ನೀನು ಒಬ್ಬನು ರಕ್ಷಣೆ ಹೊಂದಲಿಕ್ಕೆ ಕಾರಣ ಏನು? ನೀನೊಬ್ಬ ಮೋಸ್ಟಾದ ವ್ಯಕ್ತಿಯಾಗಿದ್ದಿ, ಅದಕ್ಕೋಸ್ಕರ ದೇವರು ನಿನ್ನನ್ನು ಮೊದಲು ರಕ್ಷಿಸಿದ್ದಾನೆ. ಓಕೆ, ನೀನು ಯಾವುದಕ್ಕೆ ಬೇಡ ಆದವನು, ದೇವರು ನಿನ್ನನ್ನು ಮೊದಲು ರಕ್ಷಿಸಿದ್ದಾನೆ. ಇದು ಗ್ರೇಟ್ ನ್ಯೂಸ್. ಅದರಿಂದ ನಿನ್ನ ಮೂಲಕ ಅವರೆಲ್ಲರೂ ರಕ್ಷಣೆ ಬರುತ್ತಾರೆ. ದೇವರು ಮೊದಲು ಅವರಿಗೋಸ್ಕರ ಪ್ರಾರ್ಥನೆ ಮಾಡಿದಾಗ ನಿನ್ನ ದುಸ್ಥಿತಿ ಮೊದಲು ಚೇಂಜ್ ಆಗುತ್ತದೆ. ನಿನ್ನನ್ನು ಬಿಟ್ಟು ಹೋದವರು ಪುನಃ ಬರುತ್ತಾರೆ. ನಿನ್ನನ್ನು ತುಚ್ಛೀಕರಿಸಿದವರು ಪುನಃ ನಿನ್ನನ್ನು ಎಕ್ಸೆಪ್ಟ್ ಮಾಡುತ್ತಾರೆ. ನಿನ್ನನ್ನು ದ್ವೇಷಿಸುವವರು ನಿನ್ನ ಪ್ರೀತಿ ಮಾಡುತ್ತಾರೆ. The Bible ಹೇಳುತ್ತೆ, ದೇವರು ಒಬ್ಬನ ನಡತೆಯನ್ನು ಮೆಚ್ಚಿದರೆ ಆತನ ಶತ್ರುಗಳನ್ನು ಆತನ ಮಿತ್ರನಾಗಿ ಮಾಡುತ್ತಾನೆ. Enemy will turn as a friend. ಅವರು ಫ್ರೆಂಡ್ಸ್ಗಳಾಗಿ ನಿಮ್ಮ ಕಡೆಗೆ ತಿರುಗುತ್ತಾರೆ. ಪ್ರಿಯರೇ, ಯಾರಿಗಾದರೂ ನಿಮಗೆ ದೂರ್ಲಿಕ್ಕೆ ಕಾರಣ ಇದೆ, ಮಾತಾಡಲಿಕ್ಕೆ ಕಾರಣ ಇದೆ ಅಂತ ಹೇಳಿದರೆ ಮಾತಾಡಬೇಡ್ರಿ. ಇದೆಲ್ಲ ಗೊತ್ತಾಗೋದು ಪ್ರಿಯರೇ ದೇವರ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿದಾಗ. ನಾನು ಅನೇಕ ಉದಾಹರಣೆಗಳನ್ನು ಕೊಡಬಹುದು. ದೇವರ ಸನ್ನಿಧಾನದಲ್ಲಿ ಹೋದಾಗ ನಿಮಗೆ ಯಾವುದು ರೈಟ್ ಯಾವುದು ತಪ್ಪು ಅಂತ ನಿಮಗೆ ಡಿಸರ್ನ್ಮೆಂಟ್ ಆಗ್ತದೆ. ನೀವು ನ್ಯಾಚುರಲ್ ನೋಡಿದಾಗ ನಿಮ್ಮ ಆತ್ಮಿಕ ಮನುಷ್ಯನು, ನೀವು ಪ್ರಾರ್ಥನೆ ಮಾಡೋದಿಲ್ಲ, ಆತ್ಮಿಕ ಮನುಷ್ಯನು ಮಲಗಿದ್ದ ಅಂತ ಹೇಳಿದರೆ ನಿಮಗೆ ನ್ಯಾಚುರಲ್ ಸಂಗತಿಗಳು ಡಿಸರ್ನ್ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಡಿಸರ್ನ್ ಮಾಡಬೇಕು, ವಿವೇಚಿಸಬೇಕು ಆತ್ಮಿಕವಾಗಿ. ಅದೇ ರೀತಿ ನೀವೆಷ್ಟೇ ಬಿಸ್ನೆಸ್ಸಲ್ಲಿ ಬ್ಯುಸಿ ಇದ್ದರು, ಸೇವೆಯಲ್ಲಿ ಬ್ಯುಸಿ ಇದ್ದರು, ಬಟ್ ನಿಮ್ಮ ಸಮಯವನ್ನು ಪ್ರತ್ಯೇಕಿಸಿರಿ. ವೈಯಕ್ತಿಕ ಪ್ರಾರ್ಥನೆಯಲ್ಲಿ ಸಮಯವನ್ನು ಕಳೆ. ಬೆಳಿಗ್ಗೆ ಬೇಗ ಏಳ್ರಿ, 4 ಗಂಟೆಗೆ ಬೇಗ ಮಲಗಿ, ಒಂದು 10 ಗಂಟೆಗೆ ಮಲಗಿ, ಒಂದು 6 ಗಂಟೆ ನಿದ್ರೆ ಸಾಕು. ಜಾಸ್ತಿ ನಿದ್ರೆ ಮಾಡೋದು spirit of slumber, laziness. Okay, ಒಂದು ನಿದ್ರೆ ಇಷ್ಟೇ ಅಂತ ಬೇಕು. ಏಳಿರಿ, ಒಳ್ಳೆ ಮುಖ ತೊಳೆಯಿರಿ, ದೇವರಿಗೆ ಸ್ತೋತ್ರ ಮಾಡಿರಿ, ಕೃತಜ್ಞತೆ ಸಲ್ಲಿಸಿರಿ, ಅನ್ಯ ಭಾಷೆಯಲ್ಲಿ ಮಾತಾಡ್ರಿ, ವಾಕ್ಯಗಳನ್ನು ಘೋಷಿಸಿರಿ, ಕ್ರಿಸ್ತನಲ್ಲಿ ನೀವು ಯಾರಾಗಿದ್ದೀರಿ ಅಂತ ಮಾತಾಡ್ರಿ, ಅರಿಕೆ ಮಾಡ್ರಿ, ಹೇಳಿರಿ, ಇತರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ. ಯಾರಾದರೂ ನಿಮಗೆ ಮಿಸ್ಟೇಕ್ ಮಾಡಿದ್ದಾರೆ, ಯಾರು ನಿಮಗೆ ಹರ್ಟ್ ಮಾಡಿದ್ದಾರೆ, ಯಾರು ನಿಮಗೆ ನೋವಿಸ್ತಾರೆ, ಫಸ್ಟ್ ಅವರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ. ನಾನು ಹೇಳ್ತೇನೆ, ನಿಮ್ಮ ಸ್ಥಿತಿ ಇದ್ದ ಹಾಗೆ ಇರುವುದಿಲ್ಲ. You will be a great blessing to many people.
ಓಕೆ, ನಿಮ್ಮ ಆತ್ಮಿಕ ಜೀವಿತವನ್ನು ನೀವು ಪ್ರೊಟೆಕ್ಟ್ ಮಾಡುತ್ತೀರಿ, ಡಿಸಿಪ್ಲಿನ್ ಮಾಡುತ್ತೀರಿ. ನೀವು ಕಂಟಿನ್ಯೂ ಆಗಿ ಸಫಲತೆಯಿಂದ ಸಫಲತೆಗೆ ಹೋಗ್ತೀರಿ, ನಂಬಿಕೆಯಿಂದ ನಂಬಿಕೆಗೆ ಹೋಗ್ತೀರಿ, ಮಹಿಮೆಯಿಂದ ಅಧಿಕ ಮಹಿಮೆಗೆ, ಪ್ರಭಾವದಿಂದ ಅಧಿಕ ಪ್ರಭಾವಕ್ಕೆ ಹೋಗ್ತೀರಿ. Bless you. Okay, ನಾವು ಪ್ರಾರ್ಥನೆ ಮಾಡುವ. ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಒಂದು ವೇಳೆ ನೀವು ಯೇಸು ರಕ್ಷಕನ ಒಡೆಯನೆಂದು ಅಂಗೀಕಾರ ಮಾಡಲಿಲ್ಲ, this the right time. Call Jesus in your heart. Will pray for you. Thank you Lord. ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ನನ್ನ ತಂದೆ, ಯೇಸುವಿನ ನಾಮದಲ್ಲಿ ನಾವು ನಿನ್ನ ಸನ್ನಿಧಿಯಲ್ಲಿದ್ದೇವೆ. ಯೇಸುವೆ, ನೀನು ಸುರಿಸಿದ ರಕ್ತದ ಮೂಲಕ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ನಾವು ಮರಣದಿಂದ ಪಾರಾಗಿ ಕ್ರಿಸ್ತನಲ್ಲಿ ಜೀವಕ್ಕೆ ಸೇರಿದ್ದೇವೆ. Thank you Lord. ನಮ್ಮ ವೈಯಕ್ತಿಕ ಪ್ರಾರ್ಥನೆಯಲ್ಲಿ ಯಾವಾಗಲೂ ನಿನ್ನೊಟ್ಟಿಗೆ ನಾವು ಸಮಯವನ್ನು ಕಳೆಯುವಂತೆ ನೀನು ನಮ್ಮನ್ನು ನಡೆಸ್ತಿ, ಅದಕ್ಕೋಸ್ಕರ ಸ್ತೋತ್ರ. I bless each and every one of God in Jesus name. Amen, amen. Praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೋ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ. ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾನು ಪ್ರಾರ್ಥಿಸ್ತೇನೆ. ಇವರ ಅನೇಕರಿಗೆ ಆಶೀರ್ವಾದವಾಗಲಿ, ಫ್ರೂಟ್ಫುಲ್ ಆಗಲಿ. I bless each and every one of God in Jesus name. Amen, amen. Okay, ಈ ಜಯದ ವಾಕ್ಯ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ವೀಕ್ಷಿಸಿರಿ, 7:30ರಿಂದ 8 ಗಂಟೆ. ಇದೇ ಕಾರ್ಯಕ್ರಮವನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ Pastor Roshan Lobo ರಿಪೀಟ್ ಆಗಿ ನೀವು ವೀಕ್ಷಿಸಬಹುದು. ಸಂಜೆ 7:15ರಿಂದ 8 ಗಂಟೆ ತನಕ ನಾವು ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ಮಾತಾಡ್ತಾ ಇದ್ದೇನೆ. ಬನ್ನಿ, ನಮ್ಮೊಟ್ಟಿಗೆ ಜಾಯ್ನ್ ಆಗಿರಿ. ಮತ್ತು ಕಂಟಿನ್ಯೂ ಆಗಿ ಜಯದ ವಾಕ್ಯ ಬಿಗ್ ಜೆ ಟಿವಿ ಮತ್ತು ನಮ್ಮ Word of Victory channel YouTube ನೀವು ವೀಕ್ಷಿಸಿರಿ ಮತ್ತು ಇತರರಿಗೆ ನೀವು ಶೇರ್ ಮಾಡಿರಿ, ಇತರರಿಗೆ ನೀವು ಕಳುಹಿಸಿ. ನಿಮ್ಗೆ ಗೊತ್ತಿಲ್ಲದರ ರೀತಿಯಲ್ಲಿ ಅನೇಕರು ಎನ್ಕರೇಜ್ ಆಗ್ತಾರೆ. Okay, you bless. Amen.